ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಗ್ಯ ಒಬ್ಬೊಬ್ಬರ ಹತ್ರನೇ ಹೋಗಿ ಈ ವಿಷಯನ ನನ್ನಿಂದ ಯಾಕೆ ಮುಚ್ಚಿಟ್ರಿ ಅಂತ ಅಳ್ತಾ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾಳೆ. ಕುಸುಮ, ಸುನಂದ ಎಲ್ಲರೂ ಅಳ್ತಿರ್ತಾರೆ. ಆದರೆ ತಾಂಡವ್ ಮತ್ತು ಶ್ರೇಷ್ಠಂಗೆ ಅವಳ ಬಗ್ಗೆ ಚೂರು ಕರುಣೆನೇ ಇರಲ್ಲ. ಅವರಿಬ್ಬರು ವ್ಯಂಗ್ಯವಾಗಿ ನಗ್ತಿರ್ತಾರೆ. ಭಾಗ್ಯ ಶ್ರೇಷ್ಠನ ಹತ್ರ ಬಂದು, ಏಯ್ ಶ್ರೇಷ್ಠ, ನಾನು ಹೇಳೋದನ್ನು ಸರಿಯಾಗಿ ಕೇಳಿಸ್ಕೊ. ನೀನು ಮಾಡಿರೋದು ತಪ್ಪೇ. ಇನ್ನೊಬ್ಬರ ಜೀವನಕ್ಕೆ ಬಂದು ಅವ್ರ ಜೀವನನ, ಅವ್ರ ಸಂಸಾರನ, ಅವ್ರ ನೆಮ್ಮದಿನ ಹಾಳು ಮಾಡಿರೋ ಪಾಪಿ ನೀನು. ಕರಿಮಣಿನ ತೋರಿಸಿ ಇದ್ರ ಬೆಲೆ ಗೊತ್ತಾ ನಿನಗೆ, ಗೊತ್ತೇನೆ ಅಂತಾಳೆ ಭಾಗ್ಯ. ಏಯ್, ಇದೇನೆ ದೊಡ್ಡ ಊರಲ್ಲಿ ಇಲ್ಲದೆ ಇರೋ ತಾಳಿ ನಿಂದು ಅಂತಾಳೆ ಶ್ರೇಷ್ಠ. ಆಗ ಭಾಗ್ಯ ಸಿಟ್ಟಿಂದ ಅವಳು ಕೆನ್ನೆಗೆ ಬಾರಿಸಿ, ಮರ್ಯಾದೆ ಮರ್ಯಾದೆ ಇರಲಿ, ಮಾತಾಡ್ತಿರೋದು ಮರ್ಯಾದೆ ಬಗ್ಗೆ. ಒಂದು ಹೆಣ್ಣಾಗಿ ನಿನಗೆ ಇದ್ರ ಬೆಲೆ ಗೊತ್ತಿಲ್ಲ ಅಂದರೂ ನಾವೆಲ್ಲರೂ ಇದನ್ನು ಪೂಜೆ ಮಾಡ್ತೀವಿ. ಇದ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಿದರೆ ಗೊತ್ತಲ್ಲ, ನಾನಂತೂ ಸುಮ್ಮನೆ ಇರಲ್ಲ. ನಾನು ನೋಡು ನಿನ್ನನ್ನು ಕೇಳ್ತಿದ್ದೀನಿ ಅಂತ ತಾಂಡವ್ ಹತ್ರ ಬಂದು, ಇದನ್ನು ಕಟ್ಟಿರೋ ಇವರಿಗೆ ಇದ್ರ ಪಾವಿತ್ರತೆ ಬಗ್ಗೆ ಉಳಿಸ್ಕೊಳ್ಳೋಕೆ ಆಗಲಿಲ್ಲ ಅಂದಮೇಲೆ ನೀನೆಲ್ಲಿ ಉಳಿಸ್ಕೋತೀಯ ಅಂತಾಳೆ ಭಾಗ್ಯ. ಏಯ್ ಎಮ್ಮೆ, ಸಾಕು ಮುಚ್ಚೆ ಬಾಯಿ. ಅದೇನು ಯಾವಾಗ ನೋಡಿದರೂ ತಾಳಿ ತಾಳಿ ಅಂತ ಸಾಯ್ತಿರ್ತೀಯ, ಅಂಥದ್ದೇನಿದೆ ಆ ಕಿತ್ತು ಹೋಗಿರೋ ತಾಳಿಲಿ? ನೋಡು, ನಿನ್ನ ಪ್ರಕಾರ ಅದು ಮಾಂಗಲ್ಯ, ದೇವರು, ಅದು ಇದು ಅಂತ ಇರ್ಬೋದು. ನನ್ನ ಪ್ರಕಾರ ಅದೇನೂ ಇಲ್ಲ ಅಂತ ಅಲ್ಲೇ ಇರೋ ಮಾಂಗಲ್ಯ ಸರನ ತಂದು ಅವಳ ಮುಂದೆ ಹಿಡಿದು, ನನ್ನ ಪ್ರಕಾರ ಇದು ಒಂದು ಚೈನು, ದಾರ ಅಷ್ಟೇ. ನೀನಿದನ್ನು ಕುತ್ತಿಗೆಗೆ ಹಾಕ್ಕೊಂಡಿರೋ ಫೂಲ್. ನನ್ನ ಲೈಫಲ್ಲಿ ಕಿತ್ತು ಹೋಗಿರೋ ಚೈನ್ಗೆ ಯಾವ ಬೆಲೆನೂ ಇಲ್ಲ, ಏನಿದ್ರೂ ಕಸ ಅಷ್ಟೇ ಅಂತ ಅದನ್ನು ಮುದ್ದೆ ಮಾಡಿ ಕೆಳಗಡೆ ಬಿಸಾಕ್ತಾನೆ ತಾಂಡವ್. ಸ್ವಲ್ಪ ಹೊತ್ತು ಭಾಗ್ಯ ಕರಿಮಣಿನೇ ನೋಡ್ತಾ ಇರ್ತಾಳೆ. ನಂತರ ಸಿಟ್ಟಿನಿಂದ ಭಾಗ್ಯ ಅವನ ಕೆನ್ನೆಗೆ ಒಂದು ಬಾರಿಸ್ತಾಳೆ. ಆಗ ಎಲ್ಲರೂ ಶಾಕ್ನಿಂದ ಭಾಗ್ಯನ್ನೇ ನೋಡ್ತಾರೆ. ಹಾಗಾದರೆ ಭಾಗ್ಯ ತಾಂಡವ್ ಶ್ರೇಷ್ಠಗೆ ಏನು ಮಾಡ್ತಾಳೆ? ಅವಳು ಮನೆ ಬಿಟ್ಟು ಹೋಗ್ತಾಳಾ? ತಾಂಡವ್ ಜೊತೆನೇ ಇದ್ದು ಅವನ್ನ ಸರಿ ಮಾಡ್ತಾಳಾ? ಏನು ಮಾಡ್ತಾಳೆ ಅಂತ ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.